ಎಲ್ಲೋ ಒಂದು ಕಡೆ ನಮ್ಮನ್ನು ತುಳಿಯುವಂತಹ ಪ್ರಯತ್ನಗಳು. ಇವತ್ತು ನನಗೆ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಅನ್ಯಾಯ ಆಗಿದೆ, ಇವರಿಂದ ನನ್ನ ಮನೆ ಮಠ ನಾಶ ಆಗೋಗ್ಬಿಡ್ತು ಗುರುಗಳೇ ಅನ್ನುವಂಥವ್ರು. ಇನ್ನು ಕೆಲವು ಜನಗಳಲ್ಲಿ ನನ್ನ ಆಸ್ತಿ ಪಾಸ್ತಿ ಅನ್ಯಾಯವಾಗಿ ಕಿತ್ಕೊಂಡು ಮೋಸ ಮಾಡಿ ನನ್ನನ್ನು ಬೀದಿ ಪಾಲು ಮಾಡಿಬಿಟ್ಟಿದ್ದಾರೆ ಗುರುಗಳೇ ಅನ್ನುವಂಥವ್ರು. ನಿಮ್ಮ ಶತ್ರುಗಳು ಅವರಲ್ಲಿರ್ತಕ್ಕಂಥ ಅಹಂಕಾರ ಅಹಮ್ಮು ನಾಶ ಆಗಬೇಕು. ಅವರು ನಾನು ಅಂತ ಮೆರಿತಾ ಇರ್ತಕ್ಕಂಥ ಅವರ ಒಂದು ಆ ದುಷ್ಟ ವ್ಯಾಘ್ರತನ ನಾಶ ಆಗಬೇಕು. ಯಾಕಂದರೆ ಕರ್ಮ ಯಾರನ್ನೂ ಸಹ ಬಿಡುವುದಿಲ್ಲ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತೊಂದು ದಿನ ನಾವಾಯಿತು, ನಮ್ಮ ಜೀವನ ಆಯಿತು, ನಮ್ಮ ವ್ಯವಸ್ಥೆ ಆಯಿತು ಅಂತ ಇರುವಂಥ ಸಂದರ್ಭದಲ್ಲಿ ನಮಗೇ ಅರಿವಿಲ್ಲದೆ ಅಥವಾ ನಮಗೆ ಅರಿವು ಮಾಡಿನೋ ಎಲ್ಲೋ ಒಂದು ಕಡೆ ನಮ್ಮನ್ನು ತುಳಿಯುವಂತಹ ಪ್ರಯತ್ನಗಳು, ಅಂದರೆ ಒಂದು ರೀತಿಯಲ್ಲಿ ಶತ್ರುತ್ವ ಅಂತ ಹೇಳ್ಬೋದು. ನೋಡಿ ವೀಕ್ಷಕರೇ, ಇವತ್ತೊಂದು ದಿನ ನಾ ಹೇಳ್ತಾ ಇರ್ತಕ್ಕಂಥದ್ದು ಶತ್ರುಗಳ ಪ್ರಭಾವ. ಇವತ್ತು ಎಷ್ಟೋ ಜನಗಳಿಗೆ ನಿಮ್ಮ ಶತ್ರುಗಳಿಗೆ ನನಗೆ ಈ ಥರ ಎಲ್ಲ ಸಂಕಷ್ಟಗಳನ್ನು ಕೊಟ್ಬಿಟ್ಟಿದ್ದಾನೆ, ಇವತ್ತು ನನಗೆ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಅನ್ಯಾಯ ಆಗಿದೆ, ಇವರಿಂದ ನನ್ನ ಮನೆ ಮಠ ನಾಶ ಆಗೋಗ್ಬಿಡ್ತು ಗುರುಗಳೇ ಅನ್ನುವಂಥವ್ರು. ಇನ್ನು ಕೆಲವು ಜನಗಳಲ್ಲಿ ನನ್ನ ಆಸ್ತಿ ಪಾಸ್ತಿ ಅನ್ಯಾಯವಾಗಿ ಕಿತ್ಕೊಂಡು ಮೋಸ ಮಾಡಿ ನನ್ನನ್ನು ಬೀದಿ ಪಾಲು ಮಾಡಿಬಿಟ್ಟಿದ್ದಾರೆ ಗುರುಗಳೇ ಅನ್ನುವಂಥವ್ರು. ಇನ್ನು ಕೆಲವು ಜನಗಳಲ್ಲಿ ಎಷ್ಟೋ ಜನಗಳಿಗೆ ನನ್ನ ಜೊತೆನೇ ಇದ್ದು ನನ್ನನ್ನು ಪ್ರೀತಿಸಿ ಅಥವಾ ನನ್ನನ್ನು ನಂಬಿಸಿ ನನ್ನದೊಂದು ಜೀವನ ಅಂತ ಅಂದ್ಕೊಂಡು ನನ್ನ ಎಲ್ಲ ಥರದ ಸುಖ ಭೋಗಗಳನ್ನು ಪಡ್ಕೊಂಡು ನನ್ನ ಹತ್ರ ಇರ್ತಕ್ಕಂತಹ ಧನ ಕನಕಗಳನ್ನೆಲ್ಲ ಪಡ್ಕೊಂಡು ಇವತ್ತು ನಾನ್ಯಾರು ನೀನ್ಯಾರು ಅನ್ನುವಂತಹ ಲೆಕ್ಕಾಚಾರದಲ್ಲಿ ದೊಡ್ಡ ದ್ರೋಹ ಆಗಿದೆ. ಇಂತಹ ಜನಗಳು ಬದುಕಬಾರ್ದು, ಅಥವಾ ಇಂತಹ ಜನಗಳು ಇವ್ರಿಗೆ ಏನೂ ಆಗೋದಿಲ್ವಾ ಭಗವಂತ, ಇವ್ರಿಗೇನು ಕೆಟ್ಟದ್ದು ಮಾಡಲ್ವಾ, ಅಥವಾ ಇಂಥವ್ರಿಗೇನೂ ಆಗೋದಿಲ್ವಾ, ಇಂಥವ್ರಿಗೇನಾದರೂ ಮಾಡಬೇಕಲ್ಲ, ಇಂಥವರು ಸಂಕಷ್ಟ ಪಡಬೇಕಲ್ಲ, ಇಂಥವರು ನಾವು ಅವರು ಮಾಡಿದಂತಹ ಕೆಟ್ಟ ವ್ಯವಸ್ಥೆಗೆ, ಅವರು ಮಾಡಿರ್ತಕ್ಕಂತಹ ಕೆಟ್ಟ ಪ್ರಭಾವಗಳಿಗೆ, ಅವರು ನಡ್ಕೊಂಡಿರ್ತಕ್ಕಂತಹ ಕೆಟ್ಟ ರೀತಿಗೆ ಅವ್ರಿಗೆ ಪಶ್ಚಾತ್ತಾಪ ಆಗ್ಬೇಕಲ್ಲ. ನಮ್ಮಂತಹ ಒಳ್ಳೆಯವರಿಗೆ ಕೆಟ್ಟದ್ದು ಮಾಡಿದ್ನಲ್ಲ ನಾನು, ಇಂಥವ್ರಿಗೆ ಕೆಟ್ಟದ್ದು ಮಾಡಿದಿಕ್ಕೆ ನಾನು ಇವತ್ತು ಈ ಥರದ್ದು ಅನುಭವಿಸ್ತಾ ಇದ್ದೀನಲ್ಲ ಅಂಥೇಳಿ ಪಶ್ಚಾತ್ತಾಪ ಆಗಿ ನಿಮ್ಮ ಶತ್ರುಗಳು ಗಳಗಳಗಳನೆ ಅಳಬೇಕು. ನಿಮ್ಮ ಶತ್ರುಗಳು ಅವರಲ್ಲಿರ್ತಕ್ಕಂಥ ಅಹಂಕಾರ ಅಹಮ್ಮು ನಾಶ ಆಗಬೇಕು. ಅವರು ನಾನು ಅಂತ ಮೆರಿತಾ ಇರ್ತಕ್ಕಂಥ ಅವರ ಒಂದು ಆ ದುಷ್ಟ ವ್ಯಾಘ್ರತನ ನಾಶ ಆಗಬೇಕು.
ಹಾಗಾದರೆ ಏನು ಮಾಡಬೇಕು? ಇದು ಸಾಮಾನ್ಯವಾಗಿ ಎಷ್ಟೋ ಭಕ್ತಾದಿಗಳು ನಮ್ಮಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ, ಗುರುಗಳೇ ನಾನು ಎಷ್ಟು ಆತ್ಮೀಯತೆಯಿಂದ ಅವ್ರನ್ನ ನಮ್ಮ ತಂದೆ ಅಂತ ಅಂದ್ಕೊಂಡಿದ್ದೆ, ನಮ್ಮ ಅಣ್ಣ ಅಂದ್ಕೊಂಡಿದ್ದೆ, ನನ್ನದೇ ಒಡಹುಟ್ಟು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ನನ್ನ ಆತ್ಮೀಯರು ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಇದ್ದೆ, ಈ ಥರ ನನಗೆ ಮೋಸ ಆಗ್ಬಿಟ್ಟಿದೆ ಗುರುಗಳೇ. ಇವತ್ತು ಸಮಾಜದಲ್ಲಿ ನನ್ನ ಒಂದು ಊರಲ್ಲಿ ನನ್ನನ್ನು ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ, ನನ್ನ ಯಜಮಾನಿಕೆಗೆ ಅಡ್ಡಿ ಬರ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಎಲ್ಲದರಲ್ಲೂ ಕೂಡ ನನ್ನ ಹಿಂದೆ ಅಪಪ್ರಚಾರಗಳನ್ನು ಸೃಷ್ಟಿ ಮಾಡಿ ನನ್ನನ್ನು ತೇಜವಧೆಗೊಳಿಸ್ತಾ ಇದ್ದಾರೆ. ತುಂಬ ಸಂಕಷ್ಟ ಆಗ್ತಾ ಇದೆ ಈ ಶತ್ರುಗಳಿಂದ ನನಗೆ. ನಾನು ಇಂಥವರ ಒಂದು ವ್ಯವಸ್ಥೆಯಲ್ಲಿ ನಾನು ಬದುಕಲಿಕ್ಕೆ ಆಗ್ತಾ ಇಲ್ಲ, ನನಗೆ ತುಂಬ ನೋವು ಅಂದರೆ ತುಂಬ ನೋವು ಆಗ್ತಾ ಇದೆ ಗುರುಜಿ, ಇಂಥವರಿಂದ ನನಗೆ ಮುಕ್ತಿ ಕೊಡಿಸಿ ಅಂಥೇಳಿ ಎಷ್ಟೋ ಭಕ್ತಾದಿಗಳು ಗೋಳಿಡತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಎಷ್ಟೋ ಗುಡಿ ಗೋಪುರ ದೇವಸ್ಥಾನಗಳಲ್ಲಿ ಇವತ್ತು ದಿನ ಚೀಟಿಗಳಲ್ಲಿ ಬರೆದಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅವರು ಕೊಡೋ ಹರಕೆಗಳಲ್ಲಿ ದುಡ್ಡಿನ ಮೇಲೆ ಬರೆದಿರತಕ್ಕಂಥದ್ದನ್ನು ನೋಡಿದ್ದೀವಿ. ಇಂಥವರಿಂದ ನಮಗೆ ತೊಂದರೆ ಆಗ್ತಾ ಇದೆ, ಅವರು ನಮ್ಮಿಂದ ನಮ್ಮ ಒಂದು ಕೊಡ್ತಾ ಇರ್ತಕ್ಕಂಥ ಒಂದು ತೊಂದರೆಗೆ ಅವರಿಗೆ ಪಶ್ಚಾತ್ತಾಪ ಆಗಬೇಕು ಭಗವಂತ ಅಂತ. ದಿನನಿತ್ಯ ಕೆಲವು ವರ್ಗದವರು ಪಾಪ ದುರ್ಬಲ ಮನಸ್ಥಿತಿ ಇರ್ತಕ್ಕಂಥವ್ರು ದೇವಸ್ಥಾನ ಗುಡಿ ಗೋಪುರಗಳಿಗೆ ಹೋಗ್ಬಿಟ್ಟು ತನಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ಕೆಡುಕನ್ನ ಮಾಡ್ತಾ ಇರ್ತಕ್ಕಂಥವನಿಗೆ ಒಂದು ತಕ್ಕ ಶಾಸ್ತಿ ಕೊಡು ಭಗವಂತ ಅಂತ ಕೇಳುವಂಥದ್ದೇ ಹೆಚ್ಚಾಗಿದೆ ಇವತ್ತಿನ ದಿನಗಳಲ್ಲಿ ವೀಕ್ಷಕರೇ. ನೋಡಿ, ಇಂತಹ ಸಂದರ್ಭಗಳಲ್ಲಿ ಇಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಲ್ಲಿ ಮಾಡ್ಬೋದು ನೋಡಿ ವೀಕ್ಷಕರೇ. ನಮ್ಮ ಒಂದು ತಂತ್ರಶಾಸ್ತ್ರದಲ್ಲಿ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ. ಆದರೆ ಯಾವುದನ್ನೇ ನೀವು ಮಾಡಬೇಕಾದರೂ ಕೂಡ ಶ್ರದ್ಧಾಭಕ್ತಿಪೂರ್ವಕವಾಗಿ ನಿಯಮಾನುಸಾರವಾಗಿ ನೀವು ಇದನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ಯಶಸ್ಸು ನಿಮ್ಮದಾಗ್ತದೆ ಅಂತ ಹೇಳಬಲ್ಲೆ. ನೋಡಿ, ಇವತ್ತು ನಾನು ನಿಮಗೆ ನಿಮ್ಮ ಶತ್ರುಗಳಿಗೆ ಪಶ್ಚಾತ್ತಾಪ ಆಗಿ ಅವರ ಅಹಂಕಾರ ನಾಶವಾಗಿ ಅವರು ಸ್ವತಃ ಗಳಗಳನೆ ನೊಂದು ಬೆಂದು ಅವರು ಕಣ್ಣೀರಿಡುವಂತಹ ವ್ಯವಸ್ಥೆಗೆ ನೀವು ಹೋಗಬೇಕು ಅನ್ನುವಂಥದ್ದಾದರೆ ಈ ಒಂದು ತಂತ್ರವನ್ನು ಮಾಡಿ. ಏನಪ್ಪ ತಂತ್ರ? ಬಹಳ ಸುಲಭವಾದಂತಹ ತಂತ್ರ ವೀಕ್ಷಕರೇ, ಬಹಳ ಅದ್ಭುತವಾದಂತಹ ತಂತ್ರ ಇದಾಗಿರ್ತದೆ. ಮತ್ತಿದು ಸಾಮಾನ್ಯವಾಗಿ ನೀವೇ ಖುದ್ದು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳುವಂತಹ ತಂತ್ರವಾಗಿರ್ತದೆ. ಮತ್ತು ದಯಮಾಡಿ ಇದು ತುಂಬ ರಿಸಲ್ಟ್ಫುಲ್ ಆದಂತಹ ಕಾರ್ಯವಾಗಿರೋದ್ರಿಂದ ಎಚ್ಚರ ಇರಲಿ. ಇದನ್ನು ಮಾಡಲಿಕ್ಕೂ ಮುನ್ನ ನಿಮಗೆ ಪ್ರಾಪರಾಗಿ ತೊಂದರೆ ಕೊಟ್ಟಂತಹ ವ್ಯಕ್ತಿಗಳಿಗೆ ಮಾತ್ರ ಇದನ್ನು ಮಾಡಿ. ಅದರ್ವೈಸ್ ಮತ್ತೆ ಯಾವುದೇ ಅಮಾಯಕರ ಮೇಲೆ ಇದನ್ನು ನೀವು ಪ್ರಯೋಗವನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರ ಪ್ರತಿಫಲ ನೀವೇ ಅನುಭವಿಸ್ಬೇಕಾಗ್ತದೆ. ಯಾಕಂದರೆ ಕರ್ಮ ಯಾರನ್ನೂ ಸಹ ಬಿಡುವುದಿಲ್ಲ.
ವೀಕ್ಷಕರೇ ನೋಡಿ, ಈ ಒಂದು ತಂತ್ರ ಬಹಳ ಸುಲಭವಾದಂಥದ್ದು. ಏನಪ್ಪ ಅಂತಂದರೆ, ಈ ತಂತ್ರಕ್ಕೆ ಒಂದು ಮೆಣಸಿನಕಾಯಿ, ಅದು ಒಣ ಮೆಣಸಿನಕಾಯಿ ಆಗಿರಬೇಕು. ಸಾಮಾನ್ಯವಾಗಿ ಮನೆಯಲ್ಲಿ ಸಿಗ್ತಕ್ಕಂಥದ್ದು, ಮನೆಗೆ ದಿನನಿತ್ಯ ಉಪಯೋಗಿಸುವಂತಹ ಪದಾರ್ಥವಾಗಿರ್ತದೆ. ಜೊತೆಗೆ ಒಂದು ಲೋಟ ನೀರು. ವೀಕ್ಷಕರೇ, ಈ ಎರಡು ಪದಾರ್ಥದಿಂದ ಈ ಒಂದು ತಂತ್ರವನ್ನು ಮಾಡ್ಬೋದು. ಹೇಗೆ ಈ ತಂತ್ರ ಅಂತಕ್ಕಂಥದ್ದನ್ನು ನೋಡೋದಾದರೆ, ಸಾಮಾನ್ಯವಾಗಿ ಈ ಒಂದು ತಂತ್ರವನ್ನು ರಾತ್ರಿಯ ಸಮಯದಲ್ಲೇ ಮಾಡಬೇಕಾಗ್ತದೆ ವೀಕ್ಷಕರೇ. ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ ಈ ಒಂದು ತಂತ್ರದ ವಿಚಾರವನ್ನು. ಮತ್ತೆ ಗೊತ್ತಾಗಲಿಲ್ಲ ಅಂತಂದರೆ ವಿಡಿಯೋವನ್ನು ಮರು ಪರಿವರ್ತನೆಯನ್ನು ಮಾಡಿ ನೋಡ್ಕೊಳ್ಳಿ. ಗುರುಗಳೇ ಇದು ಹೀಗೆ ಅದು ಹೇಗೆ ಅಂಥೇಳಿ ಇದೇ ವಿಚಾರಕ್ಕೋಸ್ಕರ ಕರೆಯನ್ನು ಮಾಡ್ತಾ ವ್ಯರ್ಥ ಸಮಯವನ್ನು ಕಳೀಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಈ ತಂತ್ರವನ್ನು ಬಹಳ ಸುಲಭವಾಗಿ ನಿಧಾನವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ಒಂದು ತಂತ್ರವನ್ನು ರಾತ್ರಿಯಲ್ಲಿ ಮಾಡ್ತಕ್ಕಂಥದ್ದಾಗಿರ್ತದೆ. ಒಂದು ಮೆಣಸಿನಕಾಯಿ, ಒಂದು ಲೋಟ ನೀರನ್ನು ತೆಗೆದುಕೊಂಡು ನೆಲದ ಮೇಲೆ ಕೂರಬೇಕು. ಸಾಮಾನ್ಯವಾಗಿ ನೆಲದ ಮೇಲೇ ಕೂರಬೇಕು, ಕೆಳಗಡೆ ಏನನ್ನೂ ಹಾಕ್ಕೋಬಾರ್ದು, ನೆಲದ ಮೇಲೆ ಕೂತ್ಕೋಬೇಕು. ಕುತ್ಕೋಬೇಕಾದ್ರೆ ನಿಮ್ಮ ಶತ್ರುವಿನ ಮನಸ್ಸನ್ನು ನೆನೆಸ್ಕೋಬೇಕು. ಶತ್ರುವನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಅವನಿಗೆ ಇದನ್ನು ಮಾಡ್ತಾ ಇದ್ದೀನಿ ಅಂದ್ಕೊಂಡು ನೆಲದ ಮೇಲೆ ಕುತ್ಕೋಬೇಕು. ಹಾಗೆ ಕುತ್ಕೊಂಡ ನಂತರ ಆ ಒಂದು ಮೆಣಸಿನಕಾಯಿಯನ್ನು ಒಂದು ತಟ್ಟೆ ಅಥವಾ ಒಂದು ಪೇಪರ್ ಮೇಲೆ ಇಡಬೇಕು. ಮೆಣಸಿನಕಾಯನ್ನು ನೆಲದ ಮೇಲೆ ಇಡಬಾರ್ದು. ಒಂದು ತಟ್ಟೆ, ಯಾವುದಾದ್ರೂ ತಟ್ಟೆ ಅಥವಾ ಒಂದು ಪೇಪರ್ನಲ್ಲಿ ಅದನ್ನು ಇಡಬೇಕು. ನಂತರ ನಿಮ್ಮ ಎಡಗೈಯಿಂದ ಸ್ವಲ್ಪನೇ ಸ್ವಲ್ಪ ನೀರನ್ನು ಆ ಒಂದು ನೆಲದ ಮೇಲೆ ಚಿಮಿಸ್ಬೇಕು. ಒಂದು ಗ್ಲಾಸ್ ನೀರಲ್ಲಿ ತೆಗೆದುಕೊಂಡಿರ್ತೀರಲ್ಲ, ಆಗ ಆ ನೀರಲ್ಲಿ ನಿಮ್ಮ ಒಂದೇ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಥರ ಅದಕ್ಕೆ ಮಾಡಬೇಕು. ತದನಂತರ ಆ ಮೆಣಸಿನಕಾಯನ್ನು ನೀವು ಎಡಗೈಯಲ್ಲಿ ಹಿಡಿಯಬೇಕು. ನಿಮ್ಮ ಎಡಗೈಯಲ್ಲಿ ಹಿಡ್ಕೊಂಡು ಅದನ್ನು ನಂತರ ನಿಮ್ಮ ಕುತ್ಕೊಳ್ತಿರಲ್ಲ ಪದ್ಮಾಸನದಲ್ಲಿ ಕುಂತಾಗ ನಿಮ್ಮ ಬಲಗಾಲಿನ ಹೆಬ್ಬೆರಳಿಗೆ ಅದನ್ನು ಟಚ್ ಮಾಡಿ ಹಿಡ್ಕೋಬೇಕು. ನೋಡಿ ವೀಕ್ಷಕರೇ, ಕನ್ಫ್ಯೂಸ್ ಆಗಬೇಡಿ. ಎಡಗೈಯಲ್ಲಿ ಇಟ್ಕೊಂಡು ಬಲಗಾಲು ನೋಡಿ, ಆಲ್ಮೋಸ್ಟ್ ಈ ಕಡೆ ರೈಟ್ ಸೈಡ್ಗೆ ಬರ್ತದೆ. ಬಲಗಾಲ ಹೆಬ್ಬೆರಳಿಗೆ ಟಚ್ ಆಗುವ ರೀತಿಯಲ್ಲಿ ಅದನ್ನು ಹಿಡ್ಕೋಬೇಕು. ಆ ರೀತಿಯಲ್ಲಿ ಇಟ್ಕೊಂಡು ಈ ಒಂದು ಮಂತ್ರವನ್ನು ನೀವು 3 ಬಾರಿಯಾಗಿ ಹೇಳಬೇಕಾಗ್ತದೆ. ಆ ಮಂತ್ರ ಸ್ವರೂಪವನ್ನು ನಿಮಗೆ ಅಂತಿಮವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. 3 ಬಾರಿ ಮಂತ್ರವನ್ನು ಹೇಳಬೇಕಾಗ್ತದೆ. ಇದನ್ನು ಪ್ರತ್ಯೇಕವಾಗಿ ಮಂಗಳವಾರ, ಶುಕ್ರವಾರ, ಶನಿವಾರ, ಈ ದಿನಗಳಲ್ಲಿ ಭಾನುವಾರ ಈ ಒಂದು 4 ದಿನಗಳಲ್ಲಿ ಪ್ರತ್ಯೇಕವಾಗಿ ನೀವು ಮಾಡುವುದರಿಂದ ನಿಮಗೆ ಇದರ ಒಂದು ಫಲವನ್ನು ನೀವು ನೋಡ್ಬೋದಾಗ್ತದೆ. ಸೊ ಆ ಒಂದು ಮೆಣಸಿನಕಾಯಿ ಹೆಬ್ಬೆಳ್ಳಿಗೆ ಟಚ್ ಮಾಡಿ ಇಟ್ಕೊಂಡು ಈ ಒಂದು ಮಂತ್ರವನ್ನು 3 ಬಾರಿ ಹೇಳಬೇಕಾಗ್ತದೆ. ಅದನ್ನು ನಿಮಗೆ ನಂತರ ಕಡೆಯದಾಗಿ ನಿಮಗೆ ಮಂತ್ರ ಸ್ವರೂಪವನ್ನು ಹೇಳ್ಕೊಡ್ತೀನಿ. ಆ ಮಂತ್ರ ಸ್ವರೂಪವನ್ನು ಹೇಳಿದ ನಂತರ ಆ ಮೆಣಸಿನಕಾಯನ್ನು ನೀವು ಏನು ಹಿಡಿದಿಟ್ಕೊಂಡಿರ್ತೀರ ಒಂದು ಲೋಟ ನೀರಲ್ಲಿ ಆ ಮೆಣಸಿನಕಾಯನ್ನು ಹಾಕಬೇಕಾಗ್ತದೆ. ಹಾಕಿದ ನಂತರ ಈ ಒಂದು ಲೋಟವನ್ನು ನಿಮ್ಮ ಮನೆಯ ಹಾಲಲ್ಲಿ ಆ ಇಡೀ ರಾತ್ರಿ ಅದು ಅಲ್ಲೇ ಇರಬೇಕಾಗ್ತದೆ, ನೆಲದ ಮೇಲೇ ಇಡಬೇಕಾಗ್ತದೆ. ಅದಾದ ಮರುದಿನದಲ್ಲಿ ಆ ನೀರನ್ನು ನಿಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಹೋಗಿ, ವೀಕ್ಷಕರೇ, ನಿಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಹೋಗಿ ಎಡಭಾಗಕ್ಕೆ ಆಗ್ಬೋದು ಅಥವಾ ಬಲಭಾಗಕ್ಕೆ ಆಗ್ಬೋದು, ಅದನ್ನು ಬಿಸಾಕ್ಬಿಡಿ. ಆ ನೀರನ್ನು ಚೆಲ್ಲಿ ಬರಬೇಕಾಗ್ತದೆ. ಅಥವಾ ನಿಮಗೆ ಅಲ್ಲಿ ಹೋಗಿ ಬರಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇದನ್ನು ಯಾವುದಾದ್ರೂ ಒಂದು ಚರಂಡಿ ಅಥವಾ ಮೋರಿ ಇಂತಹ ಜಾಗದಲ್ಲೂ ಸಹ ಹಾಕ್ಬೋದಾಗ್ತದೆ. ಕೆಲವೊಂದು ಹೆಂಗಸರು ಮನೆಯಿಂದಲೇ ಹೋಗ್ಲಿಕ್ಕಾಗೋದೇ ಇಲ್ಲ ನಮಗೆ ಪರಿಸ್ಥಿತಿ ಅಂತ ಅಂದಾಗಲೂ ಕೂಡ ಅದನ್ನು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಚೇಂಬರ್ಗೆನೆ ನೀವು ಹಾಕ್ಬೋದಾಗ್ತದೆ. ಈ ರೀತಿಯಲ್ಲಿ ಮಾಡುವುದರಿಂದ ನಿಮ್ಮ ಶತ್ರುಗಳು ಅವರಿಗೆ ಪಶ್ಚಾತ್ತಾಪಗಳಾಗಿ, ಅವರ ಅಹಂಕಾರ ನಾಶವಾಗಿ, ಅವರು ನಿತ್ಯ ಗಳಗಳನೆ ಕೊರಗುವಂತಹ ಪರಿಸ್ಥಿತಿ ಆಗ್ತದೆ. ಸೊ ಇದನ್ನು ಹಿಡಿದು ಹೇಳುವಂತಹ ಮಂತ್ರ ಸ್ವರೂಪ ಏನಿರ್ತದೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಬಹಳ ಸುಲಭವಾದಂತಹ ಮಂತ್ರ ಸ್ವರೂಪ. ಹುಂ ಮೃಂ ಶತ್ರುವೆ ಅನಾಮಿಕ ದುಫಟ್. ನೋಡಿ, ಈ ಅನಾಮಿಕ ಅನ್ನುವಂತಹ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನ ಹೇಳ್ಕೋಬೇಕು. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಹುಂ ಮೃಂ ಶತ್ರುವೆ, ನಿಮ್ಮ ಶತ್ರುವಿನ ಹೆಸರು ದುಫಟ್. ಈ ರೀತಿಯಲ್ಲಿ ಇದನ್ನ 3 ಬಾರಿ ನೀವು ಇದನ್ನ ಹೇಳಿ ಈ ಪ್ರಕಾರದಲ್ಲಿ ನೀವು ಅದನ್ನು ಮಾಡಿದ್ದೇ ಆದರೆ ವೀಕ್ಷಕರೇ, ನಿಮ್ಮ ಶತ್ರುಗಳು ಕಂಪ್ಲೀಟ್ಲಿ ಅವರ ಅಹಂಕಾರ ಮುಕ್ತರಾಗಿ, ಅವರ ಒಂದು ದ್ವೇಷ ಎಲ್ಲ ಥರದ ಒಂದು ನಾಶವಾಗಿ, ಅವರು ಮಾಡಿದಂತಹ ಒಂದು ತಪ್ಪುಗಳ ಅರಿವಾಗಿ ಅವರು ಗಳಗಳನೆ ಅಳುವಂತಹ ಪರಿಸ್ಥಿತಿ, ಅಂದರೆ ಪಶ್ಚಾತ್ತಾಪಕ್ಕೆ ಪ್ರಾಯಶ್ಚಿತ ಅಂದ ಹಾಗೆ ಅವರು ತೊಂದರೆಗಳಿಗೆ ಗುರಿಯಾಗುವಂತಹ ಒಂದು ವಿಧಾನ ಆಗಿರ್ತದೆ. ಈ ವಿಧಾನವನ್ನು ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಬೋದಾಗಿರ್ತಕ್ಕಂತಹ ಸರಳ ವಿಧಾನವಾಗಿರ್ತದೆ. ಈ ರೀತಿಯಲ್ಲಿ ಮಾಡಿ ನಿಮಗೆ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಯಾರೆಲ್ಲ ಪರೊಬ್ಬರಿಂದ ತೊಂದರೆಯನ್ನು ಅನುಭವಿಸಿ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಅಂಥವರಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ. ಹಾಗೆ ನಾವಿರ್ತಕ್ಕಂಥದ್ದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಒಂದು ಕಚೇರಿ ಇರ್ತಕ್ಕಂಥದ್ದು. ಸೊ ದೂರದಲ್ಲಿ ಇರ್ತಕ್ಕಂಥವ್ರು ಬರಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದಾದರೆ ಈ ವಿಡಿಯೋ ಮುಂದೆ ಕಾಣ್ತಾ ಇರ್ತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಾನು ನಿಮ್ಮ ಶ್ರೀನಿವಾಸನ್.